ರಾಜ್ಯದಲ್ಲಿ ವಿದ್ಯಾರ್ಥಿಗಳ ಹಕ್ಕುಗಳಿಗಾಗಿ ಎನ್‌ಎಸ್‌ಯುಐ ನೇತೃತ್ವದಲ್ಲಿ ಕೈಗೊಳ್ಳಲಾದ ವಿದ್ಯಾರ್ಥಿ ನ್ಯಾಯ ಯಾತ್ರೆ ಉತ್ತರ ಕನ್ನಡ ಜಿಲ್ಲೆಗೆ ಆಗಮಿಸಿದ್ದು, ರಾಜ್ಯಾದ್ಯಂತ ಉತ್ತಮ ಸ್ಪಂದನೆ ದೊರಕಿದೆ ಎಂದು ಎನ್‌ಎಸ್‌ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ವಿಶ್ವವಿದ್ಯಾಲಯದ ಉಸ್ತುವಾರಿ ಮನೀಶ್ ಜಿ ರಾವ್ ಭಟ್ಕಳದಲ್ಲಿ ಹೇಳಿದರು. ಭಟ್ಕಳದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಮನೀಶ್ ಜಿ ರಾವ್, 20 ದಿನಗಳ ಹಿಂದೆ ಬೆಂಗಳೂರಿನಲ್ಲಿ ಆರಂಭಗೊಂಡ ಈ ವಿದ್ಯಾರ್ಥಿ ನ್ಯಾಯ ಯಾತ್ರೆಯು ಕೋಲಾರ, ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಕಾಲೇಜು, ವಿಶ್ವವಿದ್ಯಾಲಯ ಹಾಗೂ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಂದ ಅವರ ಸಮಸ್ಯೆಗಳನ್ನು ಪಡೆದುಕೊಂಡಿದ್ದೇವೆ ಮತ್ತು ಇಲ್ಲಿಯ ತನಕ ಒಂಬತ್ತು ವಿಶ್ವವಿದ್ಯಾಲಯಗಳ ವಿಸಿಗಳನ್ನು ಭೇಟಿ ಮಾಡಿ ಅವರಿಗೆ ಸಂಬಂಧಿತ ಕಾಲೇಜುಗಳಲ್ಲಿನ ಅಕಾಡೆಮಿಯ ಸಮಸ್ಯೆಗಳನ್ನು ಚರ್ಚಿಸಲಾಗಿದೆ. ಅವರಿಗೆ ಸಂಬಂಧಿತ ಕಾಲೇಜುಗಳಲ್ಲಿನ ಅಕಾಡೆಮಿಯ ಸಮಸ್ಯೆಗಳನ್ನು ಚರ್ಚಿಸಲಾಗಿದೆ. ಇಂದು ಉತ್ತರ ಕನ್ನಡ ಜಿಲ್ಲೆಗೆ ಆಗಮಿಸಿ ಇಲ್ಲಿನ ಭಟ್ಕಳ ಮತ್ತು ಕುಮಟಾ ಎರಡು ಕಾಲೇಜುಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಚರ್ಚೆ ನಡೆಸಿದ್ದು, ಈ ಪೈಕಿ ಬಹುತೇಕವಾಗಿ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಸಮಸ್ಯೆ ಮತ್ತು ವಿಳಂಬವಾಗುತ್ತಿರುವುದರ ಬಗ್ಗೆ ತಿಳಿಸಿದ್ದಾರೆ ಎಂದು ಹೇಳಿದರು. ಎನ್‌ಎಸ್‌ಯುಐ ರಾಜ್ಯ ಜನರಲ್ ಕಾರ್ಯದರ್ಶಿ ಅನ್ವಿತ್ ಕಟೀಲ್ ಮಾತನಾಡಿ, ಮಾರ್ಚ್ 17ರಂದು ಆರಂಭಗೊಂಡ ವಿದ್ಯಾರ್ಥಿ ನ್ಯಾಯಯಾತ್ರೆಯು ವಿದ್ಯಾರ್ಥಿಗಳ ಹಕ್ಕುಗಳಿಗಾಗಿ ನಡೆಯುವ ಯಾತ್ರೆಯಾಗಿದೆ. ವಿದ್ಯಾರ್ಥಿಗಳ ಪ್ರವೇಶಾತಿ ತೊಂದರೆ, ಶುಲ್ಕ ಸಮಸ್ಯೆ ಸೇರಿದಂತೆ ಮತ್ತಿತರ ಸಂಕಷ್ಟಗಳನ್ನು ನಿವಾರಣೆ ಮಾಡಲಾಗುವುದು ಎಂದು ತಿಂಗಳು ಅವಧಿಯ ನ್ಯಾಯಯಾತ್ರೆಯಲ್ಲಿ ನಾವು ರಾಜ್ಯದ 35 ವಿಶ್ವವಿದ್ಯಾನಿಲಯಗಳ 22 ಲಕ್ಷ ವಿದ್ಯಾರ್ಥಿಗಳಿಗೆ ಧ್ವನಿಯಾಗಲಿದ್ದು, ರಾಜ್ಯ ಮಟ್ಟದಿಂದ ಜಿಲ್ಲಾ ಮಟ್ಟದ ತನಕ ಎಲ್ಲಾ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸಂಗ್ರಹಿಸಿ ಅದರ ವರದಿಯನ್ನು ರಚಿಸಿ ರಾಜ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಿದ್ದೇವೆ ಎಂದು ಹೇಳಿದರು.
ಈ ಹೋರಾಟದಲ್ಲಿ ನಾವು ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಅವರಿಗೆ ಆಗ್ತಿರುವಂತ ಸಮಸ್ಯೆಗಳು, ಅದು ಸ್ಕಾಲರ್ಶಿಪ್ ಆಗಿರ್ಬೋದು, ಅಕಾಡೆಮಿಕಲಿ ಆಗಿರ್ಬೋದು, ಅಥವಾ ಅವರ ಹಾಸ್ಟೆಲ್ ವಿಚಾರದಲ್ಲಿ ಏನೇನು ಸಮಸ್ಯೆ ಆಗ್ತಿದೆ, ಜಿಲ್ಲಾವಾರುಗಳಾಗಿರ್ಬೋದು, ಅದು ರಾಜ್ಯದ ಏನ್ ಸಮಸ್ಯೆ ಆಗ್ತದೆ, ಆ ಸಮಸ್ಯೆಗಳನ್ನ ಒಂದು ಡಿಟೇಲ್ ರಿಪೋರ್ಟ್ ಮಾಡಿ ನಾವು ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ನಮ್ಮ ಮುಖ್ಯಮಂತ್ರಿಗಳಿಗೆ ನೀಡಲಿದ್ದೇವೆ. ಈ ಯಾತ್ರೆ ಮುಗಿದ ನಂತರ ಮೈನ್ ಆಗಿ ನಮ್ಮ ಕೆಯುಡಿಗೆ ಬರುವಂತ ನಮ್ಮ ಭಟ್ಕಳ, ಉತ್ತರ ಕನ್ನಡ ಜಿಲ್ಲೆಗೆ ಕೆಯುಡಿ ಯೂನಿವರ್ಸಿಟಿ ಮೈನ್ ಆಗಿದೆ. ನಮ್ಮೆಲ್ಲ ಡಿಗ್ರಿ ವಿದ್ಯಾರ್ಥಿಗಳಿಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಡಿಗ್ರಿ ವಿದ್ಯಾರ್ಥಿಗಳ ಒಂದು ಸಮಸ್ಯೆ ಮೈನ್ ಆಗಿ ಅಕಾಡೆಮಿಕಲಿ ಒಂದು ಸಮಸ್ಯೆ ಆಗ್ತಾ ಇದೆ. ಈ ಡಿಗ್ರಿ ವಿದ್ಯಾರ್ಥಿಗಳಿಗೆ ಅವರು ಆಡಲ್ ಬರೆಯುವಂತ ಎಕ್ಸಾಮ್ ನ ಏನಾದ್ರು ಫೇಲ್ ಆದ್ರೆ ಅದನ್ನ ಆಡಲ್ಲೇ ಬರೆಯಬೇಕಾದಂತ ಒಂದು ಸಂದರ್ಭ. ಇವಾಗ ಆರನೇ ಫಸ್ಟ್ ಸೆಮಿಸ್ಟರ್ ಫೇಲ್ ಆಗ್ತಾನೆ ವಿದ್ಯಾರ್ಥಿ, ಅದನ್ನ ಥರ್ಡ್ ಸೆಮಿಸ್ಟರ್ ಬರಿಬೇಕು. ಇವಾಗ ಅದೇ ವಿದ್ಯಾರ್ಥಿ ಆರನೇ ಸೆಮಿಸ್ಟರ್ಗೆ ಬಂದಾಗ ಆ ಎಕ್ಸಾಮ್ ಅಲ್ಲಿ ಫೇಲ್ ಆದ್ರೆ ಒಂದು ವರ್ಷ ವೇಸ್ಟ್ ಆಗುತ್ತೆ ಆ ವಿದ್ಯಾರ್ಥಿದ್ದು. ಸೊ ಆ ತರ ಆಗ್ತಾ ಇರೋದ್ರಿಂದ ಅದೆಷ್ಟೋ ವಿದ್ಯಾರ್ಥಿಗಳ ಸಂಖ್ಯೆ, ಡ್ರಾಪ್ ಔಟ್ ರೇಷಿಯೋ ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ನಾವು ನಮ್ಮ ಎನ್ಎಸ್ಯುಐ ತಂಡದ ಪರವಾಗಿ ಮೊನ್ನೆ ಒಂದು ರಿಸರ್ಚ್ ಟೀಮ್ ಮಾಡಿಕೊಂಡು, ರಿಸರ್ಚ್ ಮಾಡಿ, ಹಲವಾರು ವಿಶ್ವವಿದ್ಯಾಲಯದ ಕುಲಪತಿಗಳ ಜೊತೆ ಡಿಸ್ಕಸ್ ಮಾಡಿ ಏನ್ ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಒಂದು ಮೇಕಪ್ ಎಕ್ಸಾಮಿನೇಷನ್ ಅಥವಾ ಫಾಸ್ಟ್ ಟ್ರ್ಯಾಕ್ ಎಕ್ಸಾಮಿನೇಷನ್ ಅಂತ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಪ್ರೈವೇಟ್ ಯೂನಿವರ್ಸಿಟಿ ಆಗಿರ್ಬೋದು, ಅಟೋನಾಮಸ್ ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಇವರೆಲ್ಲ ಮೇಕಪ್ ಎಕ್ಸಾಮ್ ನ ಕೊಡ್ತಾರೆ. ಆರನೇ ಸೆಮಿಸ್ಟರ್ ಆಗಿ ವಿದಿನ್ ಒನ್ ಮಂತ್, ರಿಸಲ್ಟ್ ಬಂದ ಒಂದು ತಿಂಗಳಲ್ಲೇ ಇನ್ನೊಂದ್ಸಲ ಎಕ್ಸಾಮ್ ಕೊಟ್ರೆ ವಿದ್ಯಾರ್ಥಿಗಳಿಗೆ ಸಪ್ಲಿ ಇದು ಮೇಕಪ್ ಎಕ್ಸಾಮ್ ಅಂತ, ಆ ವಿದ್ಯಾರ್ಥಿಗಳು ಯಾರ್ಯಾರು ಬ್ಯಾಕ್ಲಾಗ್ಸ್ ಇರುತ್ತೆ, ಯಾವ್ಯಾವ ಸಬ್ಜೆಕ್ಟ್ ಯಾವ್ಯಾವ ಸೆಮಿಸ್ಟರ್ ಬ್ಯಾಕ್ಲಾಗ್ಸ್ ಇರುತ್ತೆ, ಆ ಸಬ್ಜೆಕ್ಟ್ ನ ಕ್ಲಿಯರ್ ಮಾಡುವಂತ ಅವಕಾಶ ಆ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಹಾಗಾಗಿ ಅವರಿಗೆ ಹೈಯರ್ ಎಜುಕೇಶನ್ ಮಾಡೋಕ್ಕಾಗಿರ್ಬೋದು ಅಥವಾ ಅವರ ಜಾಬ್ಗೆ ಆಗಿರ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ನಮ್ಮ ಒಂದು ಅಭಿಪ್ರಾಯ. ಹಾಗೆ ಈ UECMS portal ಇಂದ ವಿದ್ಯಾರ್ಥಿಗಳು ಆಗ್ತಿರೋ ಕೆಲವೊಂದು ಸಮಸ್ಯೆಗಳು ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಏನೇನಾಗ್ತಿದೆ ಅಂತ ಹೇಳಿದ್ರೆ, ಮೇನ್ ಆಗಿ ಈ ಮಾರ್ಕ್ಸ್ ಕಾರ್ಡ್ ವಿಚಾರದಲ್ಲಿ ಕೆಲವೊಂದು ಸಮಸ್ಯೆ ಆಗ್ತಾ ಇದೆ. ಏನ್ ಇವಾಗ ನ್ಯಾಡ್ ಮುಖಾಂತರ ಡಿಜಿ ಲಾಕರ್ಗಳಿಗೆ ಡಾಟಾನ ಪುಷ್ ಮಾಡ್ಕೊಂಡು ಅಲ್ಲಿಂದಲೇ ಡೌನ್ಲೋಡ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಿಂದ ವಿದ್ಯಾರ್ಥಿಗಳು ಕೆಲಸಕ್ಕೆ ಹೋದಾಗ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳು ಅವ್ರಿಗೆ ಸಮಸ್ಯೆ ಆಗ್ತಿದೆ. ನಾವು ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಜೊತೆ ಕೂತು ಇದರ ಬಗ್ಗೆ ಡಿಸ್ಕಸ್ ಮಾಡಿ ಹಾಗೂ ನಮ್ಮ ಕುಲಪತಿಗಳ ಜೊತೆ ಡಿಸ್ಕಸ್ ಮಾಡಿ ಇದನ್ನ ಪುನಃ ಮೊದಲಿನ ಏನ್ ಕೊಡ್ತಾ ಇದ್ರು ವಿದ್ಯಾರ್ಥಿಗಳಿಗೆ ಹಾರ್ಡ್ ಕಾಪಿ ಮಾರ್ಕ್ಸ್ ಕಾರ್ಡ್ನ ಅದನ್ನೇ ಕೊಡಬೇಕಾಗಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿ, ಸ್ಕಾಲರ್ಶಿಪ್ ಅಲ್ಲೊಂದು ನಮ್ಮ ರಾಜ್ಯದ ವಿದ್ಯಾರ್ಥಿಗಳಿಗೆ ಬರುತ್ತಿದ್ದ ಸ್ಕಾಲರ್ಶಿಪ್ ಅಲ್ಲಿ ಡಿಲೇ ಆಗ್ತಾ ಇದೆ. ಅದೆಷ್ಟೋ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ನಂಬಿ ಕಾಲೇಜುಗಳಿಗೆ ಅಡ್ಮಿಷನ್ ಆಗಿರ್ತಾರೆ. ಇವಾಗ ಡಿಲೇ ಆಗಿರೋದ್ರಿಂದ ಕೆಲವು ವಿದ್ಯಾರ್ಥಿಗಳು ಡ್ರಾಪ್ ಔಟ್ ಮಾಡ್ತಾ ಇದ್ದಾರೆ. ಇವಾಗ ಇಂಜಿನಿಯರಿಂಗ್ ಆಗಿರ್ಬೋದು, ಬೇರೆ ಬೇರೆ ಕೋರ್ಸ್ಗಳಲ್ಲಿ ಕೆಲವರು ಸ್ಕಾಲರ್ಶಿಪ್ ನಂಬಿ ಕಾಲೇಜ್ಗೆ ಅಡ್ಮಿಷನ್ ಆಗಿದಾಗ ಡ್ರಾಪ್ ಔಟ್ ಮಾಡೋಕೆ ಸ್ಟಾರ್ಟ್ ಆಗಿದ್ದಾರೆ.
ಇನ್ನು ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಭವಿಷ್ಯ ಡ್ರಗ್ಸ್ಗಳಿಂದ ಹಾಳಾಗುತ್ತಿದೆ. ಈ ಬಗ್ಗೆ ಆಯಾ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ಗಳ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತಾಗಿ ಜಾಗೃತಿ ಕಾರ್ಯಕ್ರಮವನ್ನು ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದೆವು. ಇದರ ಜೊತೆಗೆ ವಿದ್ಯಾರ್ಥಿನಿಯರ ಭದ್ರತೆಯ ಕುರಿತಾಗಿಯೂ ಸಹ ಕಾಲೇಜಿನಲ್ಲಿ ಈ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಭದ್ರತೆಯನ್ನು ಹೆಚ್ಚಿಸುವ ಬಗ್ಗೆ ಮಾತುಕತೆ ಮಾಡಲಾಗಿದೆ. ಕನ್ನಡ ರಾಜ್ಯೋತ್ಸವವನ್ನು ಎಲ್ಲ ಕಾಲೇಜುಗಳಲ್ಲಿ ಕನ್ನಡ ಬಾವುಟಗಳನ್ನು ಹಾರಿಸಿ ಕಡ್ಡಾಯವಾಗಿ ಆಚರಣೆ ಮಾಡಬೇಕು. ಎಲ್ಲ ಕಾಲೇಜುಗಳಿಗೆ ವಿಶ್ವವಿದ್ಯಾಲಯದಿಂದ ನೋಟಿಸ್ ಕಳುಹಿಸಬೇಕು ಎಂದು ಸರ್ಕಾರದಿಂದ ಸುತ್ತೋಲೆ ಕಳುಹಿಸಲು ಸರ್ಕಾರಕ್ಕೆ ಒತ್ತಾಯಿಸಲಾಗಿದೆ. ವಿದ್ಯಾರ್ಥಿಗಳು ತಮ್ಮ ಕುಂದುಕೊರತೆಗಳನ್ನು ವರದಿ ಮಾಡಲು ಮತ್ತು ನೈಜ ಸಮಯದಲ್ಲಿ ಸಹಾಯ ಪಡೆಯಲು 7400840069 ಸಹಾಯವಾಣಿಯನ್ನು ಸಹ ಪ್ರಾರಂಭಿಸಿದ್ದೇವೆ ಎಂದರು.
ಅದರಲ್ಲಿ ಎಡಿಟ್ ಆಪ್ಷನ್ ಇಲ್ಲ ವಿದ್ಯಾರ್ಥಿಗಳಿಗೆ. ಏನಾದ್ರೂ ಸಣ್ಣ ತೊಂದರೆ ಆದ್ರೂ ಸ್ಕಾಲರ್ಶಿಪ್ ರಿಜೆಕ್ಟ್ ಆಗುತ್ತೆ. ಬರುವಂತ ಸ್ಕಾಲರ್ಶಿಪ್ ಅನುಕೂಲವಾಗುತ್ತೆ, ಇದು ಸಮಸ್ಯೆಯಿಂದ ಅವರಿಗೆ ಬರ್ತಾ ಇಲ್ಲ ಆ ಮಿಸ್ಟೇಕ್ ಇಂದ. ಸೊ ಅದಕ್ಕೋಸ್ಕರ ನಮ್ಮ ಈ ಯಾತ್ರೆ ಮೂಲಕ ರಾಜ್ಯದಾದ್ಯಂತ ಎಲ್ಲ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಈ ಹಾಗೂ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಒಂದು ಸ್ಕಾಲರ್ಶಿಪ್ ಅಲ್ಲಿ ಎಡಿಟ್ ಆಪ್ಷನ್ ಕೊಡ್ಬೇಕಂತ ನಾವು ಡಿಮಾಂಡ್ ಇಟ್ಟಿದ್ದೀವಿ. ಹಾಗೂ ಆ ಡಿಮಾಂಡ್ಗೆ ನಮ್ಮ ಸರ್ಕಾರದ ವತಿಯಿಂದ ಮೊನ್ನೆ ಮಿನಿಸ್ಟರ್ಗಳನ್ನ ಭೇಟಿ ಮಾಡಿದಾಗ ಅವರು ಇದೊಂದು ಮಾಡಿದ್ರೆ ಒಳ್ಳೇದು ಅಂತ ಅವರ ಗಮನಕ್ಕೂ ನಾವು ತಂದಿದ್ದೀವಿ. ಹಾಗೆ ಮುಖ್ಯ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಹಾಸ್ಟೆಲ್ ವಿಚಾರದಲ್ಲಿ, ಈ ಹಾಸ್ಟೆಲ್ ನಲ್ಲಿ ಆಗ್ತಿರುವಂತಹ ಸಮಸ್ಯೆಗಳಂತೇಳಿ ಫುಡ್ ಆಗಿರ್ಬೋದು ಹಾಗೂ ಏನ್ ಫೆಸಿಲಿಟೀಸ್ ವಿದ್ಯಾರ್ಥಿಗಳಿಗೆ ಸಿಗ್ಬೇಕು, ಅದು ಗೌರ್ಮೆಂಟ್ ಹಾಸ್ಟೆಲ್ಗಳು, OBC hostel ಆಗಿರ್ಬೋದು, ಹಿಂದುಳಿದ ವರ್ಗ ಹಾಸ್ಟೆಲ್ ಆಗಿರ್ಬೋದು, SC ST hostel ಆಗಿರ್ಬೋದು ಅಥವಾ ಮೈನಾರಿಟಿ ಹಾಸ್ಟೆಲ್ ಆಗಿರ್ಬೋದು. ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗ ಹಾಸ್ಟೆಲ್ಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳನ್ನ ಕೇಳಿದಾಗ ಅವರು ಕೆಲವೊಂದು ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಫೆಸಿಲಿಟೀಸ್ ಆಗಿರ್ಬೋದು ಅಥವಾ ಅವರಿಗೆ ಇರುವಂತಹ ಫುಡ್ಡಿನ ಸಮಸ್ಯೆ ಆಗ್ಬೋದು. ಯಾಕಂದ್ರೆ ಫುಡ್ಡಿನ ಒಂದು ವಿಚಾರದಲ್ಲಿ ಕೆಲವೊಂದು ಹಾಸ್ಟೆಲ್ ವಿದ್ಯಾರ್ಥಿಗಳು ಅವರ ಕ್ವಾಲಿಟಿಯಲ್ಲಿ ಅವರ ವಿದ್ಯಾರ್ಥಿಗಳು ಅವರ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ಹಾಗೆ ನಮ್ಮ ಈ ಮೇನ್ ಯಾತ್ರೆಯ ಮುಖಾಂತರ ನಾವು ಕೆರಿಯರ್ ಗೈಡೆನ್ಸ್ ನ ಮಾಡ್ಬೇಕು ಅಂತ ಹೇಳಿ ವಿದ್ಯಾರ್ಥಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಈ ಕೆರಿಯರ್ ಗೈಡೆನ್ಸ್ ಏನಂತ ಹೇಳಿದ್ರೆ, ಡಿಗ್ರಿ ವಿದ್ಯಾರ್ಥಿಗಳು ಡಿಗ್ರಿ ಮುಗಿಸಿದ ಮೇಲೆ ಅವ್ರು ಏನ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಒಂದು ಕ್ಲಿಯರ್ ಆಗಿ ಒಂದು ಕ್ಲಾರಿಟಿ ಇರುವುದಿಲ್ಲ. ಡಿಗ್ರಿ ಹೈಯರ್ ಎಜುಕೇಶನ್ ಏನ್ ಮಾಡ್ಬೇಕು, ಯಾವ ಕೋರ್ಸ್ ಅಲ್ಲಿ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಅವ್ರಿಗೆ ಒಂದು ಗಮನ ಇರುವುದಿಲ್ಲ. ಸೊ ಅದನ್ನ ಸರ್ಕಾರದ ಮಟ್ಟದಲ್ಲಿ ಅವ್ರು ಯಾವ ಜಾಬಿಗೆ ಹೋಗ್ಬೇಕು, ಅವ್ರು ಮಾಡಿರೋ ಡಿಗ್ರಿಗೆ ಏನ್ ಜಾಬ್ ಸೂಕ್ತವಾಗಿರುತ್ತೆ ಅಥವಾ ಅವ್ರು ಏನ್ ಹೈಯರ್ ಎಜುಕೇಶನ್ ಮಾಡ್ಬೇಕು ಅಂತ ಹೇಳಿ ಸರ್ಕಾರದ ಮಟ್ಟದಲ್ಲೇ ಒಂದು ಇದು ಕಾರ್ಯಕ್ರಮ ಅನುಷ್ಠಾನ ತಂದ್ರೆ ಅವರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ.
ಈ ಸಂದರ್ಭದಲ್ಲಿ ಎನ್‌ಎಸ್‌ಯುಐ ಘಟಕದ ರಾಷ್ಟ್ರೀಯ ಸಂಯೋಜಕ ಹೃತಿಕ್ ರವಿ, ಎನ್‌ಎಸ್‌ಯುಐ ರಾಜ್ಯ ಘಟಕದ ಸಂಯೋಜಕ ಶಿವಕುಮಾರ್ ಕೆಎನ್, ಎನ್‌ಎಸ್‌ಯುಐ ಜಿಲ್ಲಾ ಸಂಯೋಜಕ ವಿಶಾಲ್ ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri News, Bhatkal.